ಈಗ 1ನೇ ತರಗತಿ ಮಕ್ಕಳಿಗೆ ಉಡುಗೊರೆ. ಮಕ್ಕಳ ಕಲಿಕೆಯ ಪ್ರಗತಿಯನ್ನ ಉಷಾ ಅಕ್ಕ ಹಂಚ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ವರ್ಷ 1ನೇ ತರಗತಿ ಮಕ್ಕಳ ಬಗ್ಗೆ ಹೇಳೋದಾದ್ರೆ ನನಗೊಂದು ಮೊದಲನೇ ಸಲಕ್ಕೆ ಅವ್ರನ್ನ ಭೇಟಿ ಮಾಡ್ಬೇಕಾದ್ರೆ ನನಗೊಂದು ದೊಡ್ಡ ಸವಾಲಿದ್ದಂಗೆ. ಅವ್ರ ಮುಗ್ಧ ಮನ್ಸುಗಳನ್ನ ನಾನು ಹೇಗೆ ಅರ್ಥ ಮಾಡ್ಕೋತೀನೋ ಹೇಗೋ ಅನ್ನೋದು ನನಗೆ ಒಂದು 15 ದಿನ ಅವ್ರ ಜೊತೆ ಅವ್ರ ಹೊಂದಾಣಿಕೆ ಆಗಿ ನನಗೆ ಅವ್ರು ಹೊಂದಿ ನಾನು ಅವ್ರನ್ನ ಅರ್ಥ ಮಾಡ್ಕೊಂಡು ಶಾಲೆಯಲ್ಲಿ ಅವರು ಏನೇನ್ ಮಾಡ್ತಾರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳಕ್ ಒಂದ್ ವಾರ ಬೇಕು. ಆದ್ರೂ ಕೂಡ ಈ ವರ್ಷದ ಮಕ್ಕಳು ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಅವ್ರ ಆಟ ಪಾಠದಲ್ಲೇ ಆಗ್ಲಿ ಬೇರೆ ವಿಷಯದಲ್ಲೇ ಆಗ್ಲಿ ಅವರೆಲ್ಲ ನಾನು ಈಗ ಮನೆಯಿಂದ ಶಾಲೆಗೆ ಬಂದಾಗ ಮಕ್ಕಳೊಳಗೆ ನನ್ನ ಮನೇಲಿ ಏನೇ ನನ್ನ ಹಿಂದಿನ ನೋವಿನಲ್ಲಿ ಏನೇ ಇದ್ರು ಇಲ್ಲಿಗೆ ಬಂದು ಮಕ್ಳ ಜೊತೆ ಸೇರಿದಾಗ ನಾನು ಮಗು ತರ ಆಗಿ ಅವ್ರ ಹಾಗೆ ಅವ್ರು ಏನ್ ಮಾಡ್ತಾರೆ ಅದ್ರಲ್ಲಿ ನಾನು ಒಂದಾಗ್ತೀನಿ. ಆಮೇಲೆ ಎಲ್ಲಾ ವಿಷಯಗಳನ್ನು ಮಕ್ಕಳು ಆಟ ಪಾಠದಲ್ಲೇ ಆಗ್ಲಿ, ಕನ್ನಡ ವಿಷಯದಲ್ಲಿ, ಗಣಿತ, ಪರಿಸರ ಮತ್ತೆ ಕರಕುಶಲತೆ, ಕಲೆ, ಆಮೇಲೆ ನಾಟಕದಲ್ಲಿ ಆಗ್ಲಿ, ಪರಿಸರದ ನಡಿಗೆಯಲ್ಲೇ ಆಗ್ಲಿ, ಎಲ್ಲಾ ಒಬ್ರಿಗೊಬ್ರು ಸಹಕಾರ ಸಹಾಯದಿಂದ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಈ ಸಲ ಮಕ್ಳುಗಳು ತುಂಬಾ ಚೆನ್ನಾಗಿ ಈ ವರ್ಷನ ಮುಗಿಸಿದ್ರು. ಆಮೇಲೆ ಏನು ಅಂದ್ರೆ ಒಬ್ರಿಗೊಬ್ರಿಗೆ ಈಗ ಓದೋದ್ರಲ್ಲೇ ಆಗ್ಲಿ ಮತ್ತೆ ಇನ್ನ ಬೇರೆ ವಿಷಯದಲ್ಲೇ ಆಗ್ಲಿ ತುಂಬಾ ಸಹಾಯನ ಮಾಡುವಂತ ಬುದ್ಧಿಯನ್ನ ಈ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಯಾರಿಗೆ ಒಬ್ರಿಗೆ ಒಂದು ಏನ್ ನೋವಾದ್ರೂ ಕೂಡ ಏನ್ ನೋವಾಯ್ತು ತನಗೆ ನೋವಾದಷ್ಟು ಮಕ್ಕಳು ಅದನ್ನ ಒಬ್ರಿಗೊಬ್ರು ಹಂಚ್ಕೋತಾ ಇದ್ರು. ಮತ್ತೆ ಓದೋ ವಿಷಯಗಳಲ್ಲೇ ಅಷ್ಟೇ, ಈಗ ಯಾರಿಗೆ ಬರ್ಲಿಲ್ಲ, ನಾ ಏನ್ ಕಲಿಬೇಕು ಏನ್ ಕಲಿಬಾರ್ದು ಅನ್ನೋದನ್ನ ಅವ್ರಿಗೆ ಬರ್ದಲೇ ಇರೋ ವಿಷಯಗಳನ್ನ ತುಂಬಾ ಚೆನ್ನಾಗಿ ಮಕ್ಕಳೆಲ್ಲ ಬಂದ್ಬಿಟ್ಟು ನನ್ನ ಹತ್ರ ಕೇಳಿ ತಿಳ್ಕೊಂಡು ಒಂದ್ ಎಲ್ಲಾ ವಿಷಯಗಳನ್ನ ತುಂಬಾ ಚೆನ್ನಾಗಿ ಕಲ್ತ್ರು. ಈ ವರ್ಷ ತುಂಬಾ ಚೆನ್ನಾಗಿತ್ತು.
ಕೊಡ್ತಾ ಇದಾರೆ.
ನವಿತಾ, ತಾನ್ವಿ ಪ್ರವೀಣ್, ಅನ್ವಿತಾ,
ಬೇಡವಲ್ಲ?
ವಿಹಾನ ರಾವ್, ಗಣಿಕಾ ಗಂಗಮ್ಮ, ಚಿರಾಗ್ ಜಿ, ನವನೀತ್, ಶ್ರೀಕಂಠದತ್ತ, ನಿಲನ್, ಸ್ವರ ಗುರುಪ್ರಸಾದ್, ದೇವನಾಂಪ್ರಿಯ, ನಮೀಶ್,
ರೆಕಾರ್ಡ್ ಆಗ್ತಿದೆನಾ?
ಯಜುರ್ವ, ಋಷಾಂಕ್, ದೇವಾಂಶ್, ಹುರೇರ, ನಿರಂತ್, ಉತ್ಸವ್, ಆಯುಷ್, ಕುಸುಮಾಲೆ, ವಾಸಿಷ್ಠ. ಎಲ್ಲರಿಗೂ.
ಧನ್ಯವಾದಗಳು. ವಿಶ್ವಾಸ್.
ಪುಟ್ಟು, ಎಲ್ಲ ಎದುರುಗಡೆ ನೋಡಿ, ಅಲ್ಲಿ ನಿಂತ್ಕೊಬಿಟ್ಟ ಅಣ್ಣ ತರ್ತಿದ್ದಾರೆ ನೋಡು.